ಎಲ್ಲರಿಗೂ IQRA NEWS 24x7 ಚಾನಲ್ಗೆ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಬೆಳಗಲಿಯ ನೂರಾನಿ ಮಜೀದ್ ಹಿಂಭಾಗದಲ್ಲಿ ದಸ್ಗೀರ್ ಪೆಂಡಾರಿ ಇವರ ಮನೆಯ ಮೇಲೆ ಸಿನಿಮಾ ರೀತಿಯಲ್ಲಿ ದುಷ್ಕರ್ಮಿಗಳು ಅಂದಾಜು 250 ಲೀಟರ್ ಸಿಂಟೆಕ್ಸ್ನಲ್ಲಿ ಪೆಟ್ರೋಲ್ ತುಂಬಿಕೊಂಡು 2 HP ನೀರು ಎತ್ತುವ ಮೋಟಾರ್ ತೆಗೆದುಕೊಂಡು ಮನೆಯ ಮೇಲೆ ಸಿಂಪಡಿಸಿ ಬೆಂಕಿ ಹಚ್ಚಿ ದುಷ್ಕರ್ಮಿಗಳು ಅತಿ ಕ್ರೂರ ಕೃತ್ಯವನ್ನು ಎಸಗಿದ್ದಾರೆ. ಈ ಮನೆಯಲ್ಲಿ 5 ಜನ ಇದ್ದರು. ರಾತ್ರಿ 1ರಿಂದ 2 ಗಂಟೆಯ ಮಧ್ಯದಲ್ಲಿ ಈ ಒಂದು ಕೃತ್ಯ ನಡೆದಿರಬಹುದು. ಜೈಬಾನ್ ದಸ್ಗೀರ್ ಪೆಂಡಾರಿ ವಯಸ್ಸು 55, ಶಬಾನ ದಸ್ಗೀರ್ ಪೆಂಡಾರಿ ವಯಸ್ಸು 26. ಈ ಇಬ್ಬರು ಘಟನೆಯಲ್ಲಿ ಸುಟ್ಟು ಕರಕಲಾಗಿದ್ದಾರೆ. ದಸ್ಗೀರ್ ಪೆಂಡಾರಿ ಮತ್ತು ಸುಬಾನ್ ದಸ್ಗೀರ್ ಪೆಂಡಾರಿ ತಂದೆ ಮಗ ಇವರಿಬ್ಬರು ಪಾರಾಗಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದು ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದಾರೆ. ಸಿದ್ದಿಕ್ ಶೌಕತ್ ಪೆಂಡಾರಿ ಈತ ಕ್ಷಣದಲ್ಲಿ ಪಾರಾಗಿದ್ದಾನೆ. ಈ ವಿಷಯ ತಿಳಿದ ತಕ್ಷಣ ಪೊಲೀಸ್ ಇಲಾಖೆಯವರು ಸ್ಥಳಕ್ಕೆ ಭೇಟಿ ಕೊಟ್ಟು ಕಾರ್ಯಾಚರಣೆ ನಡೆಸಿದ್ದಾರೆ. ಬಾಗಲಕೋಟೆ SP ಅವರು ಈ ಘಟನೆ ವಿಚಾರಣೆಗೆ 3 ತಂಡಗಳನ್ನು ಏರ್ಪಡಿಸಿದ್ದಾರೆ. ಈ ಘಟನೆಗೆ ಕಾರಣಗಳಾದ ದುಷ್ಕರ್ಮಿಗಳನ್ನು ಎಡೆಮುರಿ ಕಟ್ಟಲು ತಯಾರಾಗಿದ್ದಾರೆ ಅಂತ SP ಅವರು ತಿಳಿಸಿದರು.
ಏನಾದ್ರು ಸಿಕ್ಕಿದೆ ಸರ್?
ಇನ್ನೂ ಮಾಡ್ತಾ ಇದ್ದೀವಿ. ಈಗ ಇನ್ನೂ ಆಸ್ ಆಫ್ now ಇನ್ನೂ ಕ್ಲೂ ಸಿಕ್ಕಿಲ್ಲ. ಸುಮಾರು ರಾತ್ರಿ 2ರಿಂದ 3 ಮಧ್ಯೆ ಇರ್ಬೋದು. 5 ಜನ ದಸ್ತಗಿರಿ ಸಾಬ ಭಂಡಾರಿ ಮತ್ತು ಅವರು ಫ್ಯಾಮಿಲಿಯವರು ಮಲ್ಕೊಂಡಿರ್ತಾರೆ. ಆ ಶೆಡ್ಡು ಸುತ್ತ ಒಂದು 50ರಿಂದ 60 ಫೀಟು ದೂರದಲ್ಲಿ ಒಂದು 100 ಲೀಟರ್ ಕೆಪಾಸಿಟಿ ಇರ್ತಕ್ಕಂಥ ಸಿಂಟೆಕ್ಸ್ ಟ್ಯಾಂಕಲ್ಲಿ ಪೆಟ್ರೋಲು ತಂದಿರ್ತಾರೆ. ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಜೊತೆಗೆ 2 HP motor ಮತ್ತು ಏನೇನು ವೈರಿಂಗ್ ಕನೆಕ್ಷನ್ಸ್ ಬೇಕು ಎಲ್ಲ ತೊಗೊಂಡು ಬಂದಿದ್ದಾರೆ. ತೊಗೊಂಡು ಬಂದ್ಬಿಟ್ಟು ಈಗ ಇರ್ತಕ್ಕಂಥ ಇಲ್ಲಿಗಲ್ ಆಗಿ ಎಲೆಕ್ಟ್ರಿಕ್ ಪೋಲ್ದಿಂದ ಕನೆಕ್ಷನ್ ತಗೊಂತಾರೆ. ಎಲೆಕ್ಟ್ರಿಕ್ ಮೋಟ್ರ್ ಆನ್ ಮಾಡಿ ಪೆಟ್ರೋಲನ್ನು ಈ ಮನೆ ಸುತ್ತ ಮತ್ತು ಮನೆ ಒಳಗಡೆ ಹಾಕ್ಬಿಟ್ಟು ಪೋರ್ ಮಾಡಿ ನಂತರ ಬೆಂಕಿ ಹಚ್ಚಿರ್ತಕ್ಕಂಥ ಇರುತ್ತೆ. ಮತ್ತು ಕೂಡಲೇ ಅವರಿಗೆ ಗೊತ್ತಾಗಿದೆ ಮನೆಯವ್ರಿಗೆ ಬೆಂಕಿ ಹತ್ತಿದೆ ಅಂದರೆ. ದಸ್ತಗಿರಿ ಸಾಬು ಮತ್ತು ಏನು ಸುಬಾನು ಮತ್ತು ಇರ್ತಕ್ಕಂಥವ್ರ ಮೊಮ್ಮಗ ಸಿದ್ದಿಕ್ ಅವರು 3 ಜನ ಹೊರಗಡೆ ಬಂದಿದ್ದಾರೆ. ಮತ್ತು ಒಳಗಡೆ ಇರ್ತಕ್ಕಂಥ ಇಬ್ಬರು ಏನು ಜೈಬಾನು ಮತ್ತು ಶಬಾನ ಅವರಿಬ್ಬರು ಅಲ್ಲೇ ಸ್ಥಳದಲ್ಲೇ ಮೃತಪಟ್ಟಿರ್ತಾರೆ ಇದೆ. ಇದರ ಪ್ರಕರಣ ನಾವು ಮುಧೋಳ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ಕೊಲೆ ಮತ್ತು ಕೊಲೆ ಯತ್ನಕ್ಕೆ ಎರಡೂ ಕೂಡ ಪ್ರಕರಣ ದಾಖಲು ಮಾಡಿಕೊಂಡಿದ್ದೀವಿ. ನಾವೊಂದು 3 ತಂಡ ಮಾಡಿದ್ದೇನೆ ಪ್ರಕರಣದ ತನಿಖೆ ಮಾಡೋದಕ್ಕೆ. ಆ 3 ತಂಡನೂ ಕೂಡ ಆಲ್ರೆಡಿ ಕಾರ್ಯವ್ಯಾಪ್ತಿಯಲ್ಲಿ ತಮ್ಮ ಕೆಲಸ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಯಾರು ಈ ಕೊಲೆ ಮಾಡಿದಾರೋ ಅವರನ್ನು ಶೀಘ್ರವಾಗಿ ಬಂಧಿಸ್ತೇವೆ.
घटना क्या है जी, सब जन खाना खा को सोए थे। 12, 12:30, 12:30, 12:30 बजे तक छोरा क्या था कुटू को बाहर आके देखे, क्या भी नहीं आता। 1 बजे क्या देखो पेट्रोल का बास आए रात के 1 बजे पेट्रोल बास आए तो उठो को छोरा देखे के बाद पेट्रोल क्या देखा नीचे फर्शी पूरा बिछाने में पेट्रोल आ रहा था। बाद में उनके मामू को उठाए, मामू को उठाए बाद मामू उठाए, मामू उठे के बाद में नाना को उठाए, नाना नानी सब जने को उठाए। उठा को क्या देखो उनको बाहर जाना के लोगों तो आंच ही आंच आने को अत्यंत दरवाजे करने के दरवाजा लॉक है। उसके बाद में क्या फली तोड़ को बाहर तीन जने पार हुई नो बाद में माँ बेटी दोनों क्या तक अंदर है, वहाँ से आंचल को डेथ हुई।
किसके ऊपर शक है?
शक क्या है, उन्होंने तो किसी भी लड़ी नहीं, क्या नहीं। एक हिसाब में अपन में ज़िंदगी अपन हत्ते जुनो आज तक क्या तो उनका क्या लपड़े नहीं, लड़ा नहीं, आज तक लड़ा नहीं। शक किसके ऊपर कर को समझ रहा नहीं, किसके ऊपर शक करना नहीं मालूम हो रहा है।
पैसे का मामला जरा
क्या नहीं, जरा फाइनेंशियली हमारा थोड़ा ये होते उनके, वो व्यवहार करते थे सच अत्ता मेजर फाइनेंशियल व्यवहार में नहीं होता कि तो घर गर्दान मार सकने का तो पैसे के और रहे तो लाख रहेंगे, 10 लाख रहेंगे, सच घर गर्दान मार सकने का व्यवहार नहीं रहेगा।
ठीक है, किसे क्यों ले गए पूछताछ करने कर को माहिती है?
क्या माहिती ले गई स्टेशन ले उनके संशय के हिसाब से तो हमना तो भी उन्होंने करके माल नहीं है।
Bureau report, Iqra news, Belagali.